ಮಂಡ್ಯ ಜಿಲ್ಲಾ ಭಾರತೀಯ ಜನತಾ ಪಕ್ಷಕ್ಕೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಡಾಕ್ಟರ್ ಇಂದಿರೇಶ್ ರವರ ಪದಗ್ರಹಣ ಸಮಾರಂಭ ಮಂಡ್ಯ ಜಿಲ್ಲಾ ಬಿಜೆಪಿ ಕಚೇರಿಯ ವಿಕಾಸ ಭವನದಲ್ಲಿ ನಡೆಯಿತು. ಬಿಜೆಪಿ ಮಂಡ್ಯ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಡಾಕ್ಟರ್ ಇಂದಿರೇಶ್ ಅವರಿಗೆ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಸಿಪಿ ಉಮೇಶ್ ಅವರು ಬಿಜೆಪಿ ಪಕ್ಷದ ಬಾವುಟವನ್ನು ನೀಡಿ ಅಧಿಕಾರ ಹಸ್ತಾಂತರ ಮಾಡಿದರು.
बोलो भारत माता के, बोलो भारत माता के, वंदे मातरम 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 मातरम, ಜೈ ಶ್ರೀರಾಮ್.
ನಂತರ ನೂತನ ಅಧ್ಯಕ್ಷರಾದ ಡಾಕ್ಟರ್ ಇಂದಿರೇಶ್ ಅಧಿಕಾರ ಸ್ವೀಕರಿಸಿ ಮಾತನಾಡಿ, ದೇಶ ಮೊದಲು ವ್ಯಕ್ತಿ ನಂತರ ಎಂಬುದು ಪಕ್ಷದ ಸಿದ್ಧಾಂತವಾಗಿದೆ. ಈ ಸಿದ್ಧಾಂತಕ್ಕೆ ಬದ್ಧವಾಗಿ ಪಕ್ಷವನ್ನು ಜಿಲ್ಲೆಯಲ್ಲಿ ಬಲಪಡಿಸಿ ಪಕ್ಷದ ಗೌರವವನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಕೆಲಸ ಮಾಡುವುದಾಗಿ ಭರವಸೆ ನೀಡಿದರು.
ಇದು ಯಾವುದೇ ಕಾರಣಕ್ಕೂ ಅಧಿಕಾರ ಅಲ್ಲ, ಒಂದು ಪಕ್ಷದ ಜವಾಬ್ದಾರಿ. ಕೆಲಸ ಮಾಡು ಅಂತೇಳಿ ಕೆಲಸವನ್ನ ನೀನ್ ಮಾಡ್ಕೊಂಡೋಗಿ ಪಕ್ಷವನ್ನು ಕಟ್ಟಬೇಕು ಅಂತೇಳಿ ಗುರುತಿಸಿ ನನಗೆ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯದ ಪದಾಧಿಕಾರಿಗಳು, ಪಕ್ಷದ ಎಲ್ಲ ಹಿರಿಯ ಮುಖಂಡರು ತೀರ್ಮಾನ ಮಾಡಿಕೊಟ್ಟಿದ್ದಾರೆ. ಖಂಡಿತ ಮುಂದಿನ ದಿವಸಗಳಲ್ಲಿ ಪಕ್ಷವನ್ನು ಅತಿ ಎತ್ತರ ಮಟ್ಟಕ್ಕೆ ತಗೊಂಡೋಗುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಖಂಡಿತ ನಾನು ಮಾಡ್ತೀನಿ ಅಂತ ನಿಮ್ಮ ಮುಂದೆ ಎಲ್ಲ ನಾನು ಭರವಸೆಯನ್ನ ಕೊಡ್ತಾ, ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ತುಂಬಾ ಅತ್ಯಗತ್ಯ. ಇವತ್ತು ಒಂದು ಮಾತನ್ನ ತಮ್ಮ ಸಮ್ಮುಖದಲ್ಲಿ ಹೇಳ್ತೇನೆ, ಯಾವುದೇ ಕಾರಣಕ್ಕೂ ನಮ್ಮ ಒಬ್ಬ ಕಟ್ಟ ಕಡೆಯ ಕಾರ್ಯಕರ್ತರ ಗೌರವಕ್ಕೆ ಧಕ್ಕೆ ಬರದ ರೀತಿಯಲ್ಲಿ, ಪಕ್ಷದ ಗೌರವ, ಕಾರ್ಯಕರ್ತರ ಗೌರವವನ್ನ ಎತ್ತಿಡಿಯೋ ರೀತಿಯಲ್ಲಿ ಖಂಡಿತ ನಾನು ಪ್ರಾಮಾಣಿಕವಾಗಿ ನಿಮ್ಮ ಒಬ್ಬರಾಗಿ ಕೆಲಸ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ.
ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಸಿಪಿ ಉಮೇಶ್ ಅವರು ಅಧಿಕಾರ ಹಸ್ತಾಂತರ ಮಾಡಿ ಮಾತನಾಡಿ, ಪಕ್ಷ ಕಟ್ಟುವ ಕಾಯಕದಲ್ಲಿ ತೊಡಗಿದ್ದೇನೆ. ದೇಶದಲ್ಲಿ ಬಿಜೆಪಿ ಪಕ್ಷ ಒಂದೇ ಉಳಿದು ಮಂಡ್ಯ ಜಿಲ್ಲೆಯಲ್ಲೂ ಸಹ ಉತ್ತುಂಗಕ್ಕೆ ಬರಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಕಾರ್ಯಕರ್ತರುಗಳು ಕೂಡ ಆಗ್ಬೇಕು. ನಮ್ಮಲ್ಲಿ ಯಾವುದೇ ಭಿನ್ನಭಾವ ಇಲ್ಲ, ಯಾವುದೇ ಏನು ಅಳತ್ಕೊಂಡು ಏನು ಇಂಜೆಕ್ಷನ್ ತಿತ್ಕೊಬಿಟ್ಟ ನನ್ನ ಹತ್ರ ಏನೂ ಇಲ್ಲ. ಸಂತೋಷವಾಗಿ ಕೊಡ್ತೀವಿ, ಸಂತೋಷವಾಗಿ ಅವ್ರ ಜೊತೆಲಿ ಇರ್ತೀವಿ, ನಿಮ್ಗಳ ಜೊತೆಲಿ ಇರ್ತೀವಿ, ಏನು ಎಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿನ ಮಂಡ್ಯ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಒಂದು ಮಾದರಿ ಜಿಲ್ಲೆಯಾಗಿ ಮಾಡ್ತೀವಿ. ಅದಕ್ಕೆ ನಿಮ್ಮ ಸಹಕಾರ ಬೇಕು, ನಿಮ್ಮ ಆಶೀರ್ವಾದ ಬೇಕು. ಹೊಸ ಅಧ್ಯಕ್ಷರಿಗೆ ಎಲ್ಲ ಸಹಕಾರ ಕೊಡೋಣ, ಹಿರಿಯರ ಮಾರ್ಗದರ್ಶನ ಇರಲಿ, ನಿಮ್ಮೆಲ್ಲರ ಸಹಕಾರ ಇದ್ದರೆ ಈ ಜಿಲ್ಲೆನಲ್ಲಿ ಅವರು ಕೂಡ ಕಟ್ತಾರೆ. ಸುಸಂಸ್ಕೃತರು, ವಿದ್ಯಾವಂತರು. ನಾನು ಯಾವಾಗಲೂ ಹೇಳ್ತಾ ಇದ್ದೆ ಅವ್ರಿಗೆ. ಈ ಕೆಲವ್ರಿಗೆಲ್ಲ ಭಾರಿ ಖುಷಿಯಾಗಿದೆ ನಾನು ಓದೋದು. ಈ ಸ್ವಾಮಿಣಿಗೆ, ನಮ್ಗೆ ಅಶೋಕ್ಗೆ, ಇಂದ್ರೇಶ್ಗೆಲ್ಲ ಬಾಯಿ ಬಂದಂಗೆ ಬೈವೆ. ಏ ಎಷ್ಟು ಜನ ಕರ್ಕೊಬತ್ತೀರಾ? 100 ಜನ ಅಂದ್ರೆ, ಏ ಇಲ್ಲ 1000 ಜನ ಅಂದ್ರೆ. ಎಷ್ಟು ಸರಿ ಮಾತಾಡುವೆ ಅಂದ್ರೆ ಅವ್ರಿಗೆ, ಅವರು ಹಂಗೆ ಕಾಟ ಕೊಟ್ಟರು ನನಗೆ. ಏನ್ ನಾನು ಇನ್ನೊಂದು ಹೇಳ್ತಾ ಇದ್ದೀನಿ, ಎಲ್ಲ ಸೋತಿ ಎಲ್ಲ ನಾವು ಕುಂತಾಗಂತ ಇಡೀ ಕರ್ನಾಟಕದಲ್ಲಿ ನಮ್ಮ ಪಾರ್ಟಿ ಒಂದು ಈ 5 ಎಲೆಕ್ಷನ್ ಯಾವ
ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಡಾಕ್ಟರ್ ಇಂದಿರೇಶ್ ರವರಿಗೆ ಆತ್ಮೀಯವಾಗಿ ಅಭಿನಂದಿಸಿ ಶುಭ ಹಾರೈಸಿದರು.
बोलो भारत माता के, बोलो भारत माता।
ಈ ಸಂದರ್ಭದಲ್ಲಿ ಲಕ್ಷ್ಮೀ ಅಶ್ವಿನ್ ಗೌಡ, ಸಿದ್ದರಾಮಯ್ಯ, ಅಶೋಕ್ ಜೈರಾಮ್, ಎಸಿ ನಿಂಗರಾಜೇಗೌಡ, ಎಸ್ಪಿ ಸ್ವಾಮಿ, ಬುಕ್ಕಾಳಿ ಮಂಜು, ವಿದ್ಯಾನಾಗೇಂದ್ರ, ನಂಜುಂಡೇಗೌಡ ಸೇರಿದಂತೆ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.